Hi all, welcome back to my YouTube channel. ಇದು ಅಮಾವಾಸ್ಯೆ ಹಿಂದಿನ ದಿನ ರಾತ್ರಿ ನೋಡ್ರಿ. ನಮ್ಮ ಹಸ್ಬೆಂಡ್ ಅವ್ರಿಗೆ ಅಮಾವಾಸ್ಯೆ ಮತ್ತು ಶುಕ್ರಗೌರಿ ಪೂಜೆ ಕಂಟಿನ್ಯೂ ಬಂದವ. ಸೊ ಎರಡಕ್ಕೂ ಸೇರಿ ಒಮ್ಮೆ ಪೂಜೆ ಸಾಮಾನು ತೊಗೊಂಡು ಬಾ ಅಂತ ಹೇಳಿದ್ದೆ, ತೊಗೊಂಡು ಬಂದಿದ್ರು. ಈಗ ಬೆಳಗ್ಗೆ ಆರು ಗಂಟೆ ನೋಡ್ರಿ, ಎದ್ಬಿಟ್ಟು ಬ್ರಷ್ ಮಾಡಕತ್ತೇನ. ಇವತ್ತು ಅಮಾವಾಸ್ಯೆ ಪೂಜೆ ಇರೋದ್ರಿಂದ ಬೇಗನೆ ಎದ್ದಿದ್ದೇನ, ಇಲ್ಲಾಂದ್ರೆ ಸೆವೆನ್ ಓ ಕ್ಲಾಕಿಗೆ ಹೇಳ್ತಿದ್ದೆ. ಎದ್ದ ತಕ್ಷಣ ಬ್ರಷ್ ಮಾಡಿಕೊಂಡು ಸ್ವಲ್ಪ ಹೊರಗಡೆ ಬಂದೆ. ವೆದರ್ ಅಂತೂ ಸಿಕ್ಕಾಪಟ್ಟೆ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಹೊರಗಡೆ ನಿಂತ್ಕೊಂಡು ಎಂಜಾಯ್ ಮಾಡಕತ್ತಿದ್ದೆ ಆ ನೇಚರು. ಅದ್ರಾಗೂ ಮಳೆ ಬರ್ತಾ ಇರಬೇಕಾದ್ರೆ ಇನ್ನೂ ಚೆನ್ನಾಗಿ ಅನಿಸ್ತಿರ್ತೈತಿ. ಸೊ ಹಂಗಾಗಿ ಸ್ವಲ್ಪ ನೇಚರ್ ಎಂಜಾಯ್ ಮಾಡಿಕೊಂಡು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಅಷ್ಟರೊಳಗಂದ್ರೆ ನಮ್ಮ ಹಸ್ಬೆಂಡ್ ಅವರು ಕೆಳಗೆ ಹೋಗ್ಬಿಟ್ಟು ಗಾಡಿ ವಾಶ್ ಮಾಡಕತ್ತಾರ. ಗಾಡಿ ಪೂಜೆನೂ ಮಾಡಬೇಕಲ್ಲ, ಅಮಾವಾಸ್ಯೆ ಐತಿ. ಸೊ ಹಾಗಾಗಿ ಸೊ ನಾನು ಕೂಡ ಇವಾಗ ಕೆಳಗೆ ಹೋಗ್ಬಿಟ್ಟು ಬೇಗ ಬೇಗ ಕೆಲಸ ಮಾಡ್ಕೋಬೇಕು. ಇವತ್ತು bhimana amavasye ನೋಡ್ರಿ. ನಮ್ಮ ಮನೆಯೊಳಗೆ ನನಗೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಇವತ್ತಿನ ದಿನ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಯಾಕೆ ಏನು ಎತ್ತ ಅಂತ ಹೇಳಿ ಹೋಗ್ತಾ ಹೋಗ್ತಾ ಹೇಳ್ತೀನಿ, ಯಾರು ಕೂಡ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಎಂಡ್ವರೆಗೆ ನೋಡ್ರಿ. ಸುಂದ್ರಿ ಅಂತೂ ಆರಾಮಾಗಿ ಕುತ್ಕೊಂಡಾಳ. ಸೊ ನಾನು ನಮ್ಮ ಹಸ್ಬೆಂಡ್ ಅವ್ರು ಗಾಡಿ ವಾಶ್ ಮಾಡೋದು ಮುಗೀತೇನಿಲ್ಲ ನೋಡಕ್ಕೆ ಹೋಗಿದ್ದೆ. ಸೊ ಆಲ್ಮೋಸ್ಟ್ ಎಲ್ಲ ಮುಗಿದೈತಿ, ಇನ್ನೊಂದು ಸ್ವಲ್ಪ ಐತಿ. ಸೊ ಪೈಪ್ ನಡು ಬಿದ್ದಿತ್ತಲ್ಲ, ನಾನು ಇವಾಗ ಕಸಾದು ಹೊಡಿಬೇಕು, ಹಾಗಾಗಿ ಅಡಚಣೆ ಆಗ್ತೈತೆ ಅಂತೇಳಿ ಅದನ್ನ ಒಂದು ಸೈಡ್ ಮಾಡಿದ್ನಿ. ಸೊ ಈಗ ಕಸ ಹೊಡಿಬೇಕಂದ್ರೆ ನಾನು ಫಸ್ಟಿಗೆ ನಮ್ಮ ಬಾಗಿಲ ಎದುರುಗಡೆ ಕೆಳಗಡೆ ಒಂದು ಸ್ಟೆಪ್ ಐತೆ ನೋಡ್ರಿ, ಅದನ್ನ ಒಳಗಡೆ ಜಾಡು ತೊಗೊಂಡ ಹೊಡಿತೇನು. ಅದಾದ್ಮೇಲೆ ಕೆಳಗಡೆ ಕೂಡ ಹೊಡಿಬೇಕು. ಬಟ್ ಕೆಳಗಡೆ ಕಸ ಹೊಡಿಬೇಕಾದ್ರೆ ನಾನು ಕಡ್ಡಿ ಜಾಡು ತೊಗೊಂಡ ಹೊಡಿತೇನೆ ನೋಡ್ರಿ. ಯಾಕಂದ್ರೆ ಅಲ್ಲಿ ಭಾಳ ಉಸುಕದು ಎಲ್ಲ ಇದ್ದಿರ್ತೈತಿ. ಸೊ ಹಂಗಾಗಿ ಸೈಡ್ ಎಲ್ಲ ಗಿಡಗಳು ಇದ್ವಲ್ಲ, ಅವನ್ನೆಲ್ಲ ಪಾಟ್ ಎಲ್ಲ ತೆಗೆದ್ಬಿಟ್ಟು ಕಸ ಹೊಡ್ಕೊಳತೇನ. ಅಲ್ಲಿ ಸಾಕಷ್ಟು ಉಸುಕು ಮಣ್ಣದು ಇದ್ವು. ಸೊ ಹಂಗಾಗಿ ಮತ್ತು ಗಿಡಗಳ್ನು ಕೂಡ ಚೆನ್ನಾಗಿ ಬೆಳೆದ ನೋಡ್ರಿ. ಹಿಂದಿನ ಬ್ಲಾಗ್ ಒಳಗೆ ನಾವು ಪಾಟ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೊಸ ಮಣ್ಣು ಹಾಕಿ ಗಿಡ ಎಲ್ಲ ಇದು ಮಾಡಿದ್ವಿ. ಸೊ ಹಂಗಾಗಿ ಚೆನ್ನಾಗಿ ಬೆಳ್ಯಾತಾವ ಇವಾಗ. ಇನ್ನೂ ಒಂದಷ್ಟು ಗಿಡಗಳು ತೊಗೊಂಡು ಬರೋದೈತಿ, ಬಟ್ ಟೈಮ ಸಿಗ್ತಾ ಇಲ್ಲ. ಸೊ ಪ್ಲ್ಯಾನ್ ಮಾಡಿ ಇಟ್ಕೊಂಡೇನ, ಒಂದ್ಸಾರಿ ಹೋಗಿ ತೊಗೊಂಡು ಬರಬೇಕು. ಸುಂದ್ರಿ ಅಂತೂ ನಮ್ಮ ಮನೆಯೊಳಗೆ ಒಂಥರ ರಾಣಿ ಇದ್ದಂಗೆ ನೋಡ್ರಿ, ಆರಾಮಾಗಿರ್ತಾಳ, ಯಾವುದೇ ಟೆನ್ಷನ್ ಇಲ್ಲ ಆಕಿಗೆ. ಸೊ ಇವಾಗ ನಾನು ಕಸ ಅದು ಹೊಡೆದ್ಬಿಟ್ಟು ಒಳಗೆ ಬಂದೆ. ರಾತ್ರಿ ನಾನು ಬಾಂಡಿ ಎಲ್ಲ ತಿಕ್ಕಿಟ್ಟಿರ್ತೇನೆ ನೋಡ್ರಿ. ಸೊ ಅವ್ನು ಎದ್ದ ತಕ್ಷಣ ಫಸ್ಟ್ ಕೆಲಸ ಮಾಡೋದ ನಾನು ಬಾಂಡಿ ಎಲ್ಲ ಡಬ್ಬ ಹಾಕೋದು, ಆಮೇಲೆ ಗ್ಯಾಸ್ ಮೇಲೆ ಏನಾದರೂ ಇಡೋದು. ಅದ್ರಾಗೂ ಇವತ್ತಂತೂ ಕರೆಂಟ್ ಹೋಗೋದು ಬರೋದು ಮಾಡಕತ್ತ ನೋಡ್ರಿ. ಕರೆಂಟ್ ಹೋದ್ರೂ ಕೂಡ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ಕಿಚನ್ ಒಳಗೆ ಬೆಳಕು ಸಾಕಷ್ಟು ಬರ್ತೈತಿ. ಸೊ ಹಳೆ ಮನೆಯೊಳಗೆ ಹಂಗಿರಕ್ಕಿಲ್ಲ, ಕರೆಂಟ್ ಹೋದ್ರೆ ಫುಲ್ ಕತ್ಲಾಗ್ತಿತ್ತ. ಸೊ ಹೊರಗಡೆ ಬಂದ್ಬಿಟ್ಟು ಎಲ್ಲ ನೆಲ ಒರೆಸ್ಕೊಂಡೆ ನೋಡ್ರಿ. ಇನ್ನು ರಂಗೋಲಿ ಬಿಡ್ಸೋದೊಂದು ಬಾಕಿ ಉಳ್ದೈತಿ. ನಮ್ಮ ಚಿನ್ನು ಬೇರೆ ಏಳಂದ್ರೆ ಏಳಾಕತ್ತಿಲ್ಲ, ಹತ್ಕೊಂಡು ಮಲ್ಕೊಂಡ ನೋಡ್ರಿ ಇಲ್ಲಿ ಹೆಂಗೆ ಅಳಾಕತ್ತಾನ. ಸ್ಕೂಲಿಗೆ ಹೋಗಂಗಿಲ್ಲ ನಾ ಇವತ್ತು ಅಂತ ನಿಂತಾನ. ಅದಕ್ಕೆ ಹೇಳಿದ್ನಿ ಅವನ್ಗೆ, ಮೊನ್ನೆಯಾರ ರಜೆ ಮಾಡಿದ್ದಿ, ಮತ್ತು ಇವತ್ತೂ ರಜೆ ಮಾಡಬೇಡ, ಹೋಗ್ಬೇಕು ನೀ ಅಂಥೇಳಿ ಅಳ್ಕೊಂತ ಮಲ್ಕೊಳಣ. ನಮ್ಮ ಚಿನ್ನುಗ ಸ್ಕೂಲಿಗೆ ಹೋಗಕ್ಕೆ ಇಂಟ್ರೆಸ್ಟ್, ಬಟ್ ಅವನಿಗೆ ಬೆಳಗ್ಗೆ ಏಳೋದಂದ್ರೆ ಆಗಂಗಿಲ್ಲ ನೋಡ್ರಿ. ಯಾಕಂದ್ರೆ ಮಲ್ಕೊಂಡಿರ್ತಾನಲ್ಲ, ನಿದ್ದೆ ಹಾಳಾಗ್ತೈತಿ. ನಿದ್ದೆ ಇನ್ನೊಂದು ಸ್ವಲ್ಪ ನಿದ್ದೆ ಮಾಡ್ತೀನಿ, ಇನ್ನೊಂದು ಸ್ವಲ್ಪ ನಿದ್ದೆ ಮಾಡ್ತೀನಿ ಅಂತೇಳಿ ಹಠ ಮಾಡ್ತಾನಷ್ಟೆ. ಅದು ಬಿಟ್ರೆ ಆಮೇಲೆ ಹೆಂಗೋ ಮಾಡಿ ಎಬ್ಸಿದ ಕೂಡಲೇ ಬೇಗ ಬೇಗ ಎದ್ದು ರೆಡಿ ಆಗಿಬಿಟ್ಟು ಖುಷಿಲೇ ಹೋಗ್ತಾನೆ. ಸ್ಕೂಲ್ ಬಗ್ಗೆ ಏನು ಅಷ್ಟೊಂದು ಏನು ಅವನಿಗೆ ಬೇಡ ಅನ್ನೋ ಹಂಗಿಲ್ಲ, ಬಟ್ ಹೇಳೋದೊಂದೇ ಪ್ರಾಬ್ಲಮ್. ರಂಗೋಲಿ ಹಾಕತ್ತೇನೆ ನೋಡ್ರಿ ಇವಾಗ. ನಾ ನನಗೇನು ಅಷ್ಟು ಪರ್ಫೆಕ್ಟಾಗಿ ರಂಗೋಲಿ ಬರ್ತೈತೆ ಅಂತೇನಿಲ್ಲ, ಸಿಂಪಲ್ಲಾಗಿ ಡೈಲಿ ಯೂಸ್ದು ರಂಗೋಲಿ ತೆಗ್ದಿರ್ತೇನೆ. ಬಟ್ ಸ್ಪೆಷಲ್ ಡೇ ಇದ್ದಾಗ ಸ್ವಲ್ಪ ನೋಡ್ಕೊಂಡು ತೆಗಿತೇನೆ ಅಷ್ಟೆ. ಇವಾಗ ನೋಡ್ರಿ ಆರಾಮಾಗಿ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಾನೆ. ಇವಾಗೇನು ಹಾಗೇನಿಲ್ಲ, ಜೋಶ್ ಬಂದೈತಿ, ಇನ್ನು ರೆಡಿ ಆಗ್ಬೇಕಂತ ಹೇಳಿ. ನಮ್ಮ ಹಸ್ಬೆಂಡ್ ಅವರು ಸ್ವಲ್ಪ ಟೀ ಮಾಡಿದ್ನಲ್ಲ ಕುಡ್ಕೊಂತ ಕೂತಿದಾರೆ. ರಂಗೋಲಿ ಅಂತೂ ಈ ಥರ ತೆಗ್ದೆ ನೋಡ್ರಿ. ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ನಾನು ಯೂಟ್ಯೂಬ್ ಒಳಗೆ ಸರ್ಚ್ ಮಾಡಿ ನೋಡಿಬಿಟ್ಟು ಪ್ರಾಕ್ಟೀಸ್ ಮಾಡಿನ ತೆಗಿಯೋದು. ಪ್ರಾಕ್ಟೀಸ್ ಅಂದ್ರೆ ನೋಡಿಕೊಂಡು ಒಂದ್ಸಾರಿ ನೋಡ್ಕೊಂಡೆ ಅಂದ್ರೆ ತೆಗೆದ್ಬಿಡ್ತೇನೆ. ಸಿಂಪಲ್ ಆಗಿ ಹೊರಗಡೆ ರಂಗೋಲಿ ಹಾಕಿದ್ದೇನೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ರೊಟ್ಟಿ ಅದು ಏನೂ ಮಾಡಲಿಲ್ಲ ನೋಡ್ರಿ. ಸಿಂಪಲ್ ಆಗಿ ಏನಾದರೂ ಮಾಡಿ ಕ್ವಿಕ್ಕಾಗಿ ಅವನಿಗೆ ಡಬ್ಬಿ ಕಟ್ಬೇಕಂತ ಹೇಳಿ ಚಿತ್ರಾನ್ನ ಮಾಡಿದ್ದೇನೆ. ಆಮೇಲೆ ಚಿತ್ರಾನ್ನ ಒಂದಿತ್ರೊಳಗೆ ಹಾಕಿಬಿಟ್ಟು ಇನ್ನೊಂದು ಡಬ್ಬಿ ಒಳಗೆ ಬಾಳೆಹಣ್ಣು ಒಂದಷ್ಟು ಶೇಂಗಾ ಹಾಕಿದ್ದೇನೆ. ಅಂದ್ರೆ ನಡು ಬ್ರೇಕ್ ಇರ್ತೈತಲ್ಲ, ಆವಾಗ ಶೇಂಗಾ ಬಾಳೆಹಣ್ಣು ತಿನ್ನಲಿ ಅಂಥೇಳಿ. ಸೊ ಈ ಥರ ಹಾಕಿದ್ರೆ ಹುಡುಗರು ತಿನ್ನಾಕೂ ಇಷ್ಟ ಆಗ್ತೈತಿ. ಹೋದ್ ನೋಡ್ರಿ ಸ್ಕೂಲಿಗೆ. ಸೊ ಅವ್ನು ಸ್ಕೂಲಿಗೆ ಹೋದ ತಕ್ಷಣ ನಮ್ಗೆ ಮತ್ತೆ ಸಪ್ರೇಟಾಗಿ ಉಪ್ಪಿಟ್ಟು ಮಾಡ್ಕೋಬೇಕಂತೇಳಿ ಉಪ್ಪಿಟ್ಟು ಮಾಡಿದೆ. ಚಿತ್ರಾನ್ನ ಇನ್ನೂ ಸ್ವಲ್ಪ ಉಳ್ದೈತಿ, ಬಟ್ ಉಪ್ಪಿಟ್ಟು ಕೂಡ ಮಾಡ್ಕೊಂಡ್ವಿ. ಎರಡು ಸ್ವಲ್ಪ ಸ್ವಲ್ಪ ತಿಂದ್ರಾಯ್ತು ಅಂತ ಹೇಳಿ. ಸೊ ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಚಿನ್ನು ಹೋದ್ಮ್ಯಾಗ ನಮ್ಗೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತೈತಿ. ಅಲ್ಲಿವರೆಗೆ ಫುಲ್ಲು ಗಡಿಬಿಡಿ ಗಡಿಬಿಡಿ ಇರ್ತೈತಿ. ಎಲ್ಲಾರ ಮನೆಯೊಳಗೆ ಸ್ಕೂಲ್ ಮಕ್ಳು ಇದ್ವು ಅಂದ್ರೆ ಹಂಗೆ ನೋಡ್ರಿ. ಅದ್ರಾಗೂ ಬೇಗ ಹೋಗುವ ಮಕ್ಕಳಿದ್ವು ಅಂದ್ರೆ ಭಾಳ ಇದಾಗ್ತೈತಿ. ತಂದೆ ತಾಯಿ ಇಬ್ಬರು ಕೂಡ ಕೆಲಸ ಮಾಡ್ಬೇಕಾಗ್ತೈತಿ, ತಾಯಿ ಒಬ್ರು ಮಾಡಕ್ಕೆ ಆಗೋದೇ ಇಲ್ಲ. ನಮ್ಮದೆಲ್ಲ ಹಂಗೆ ಇರಕ್ಕಿಲ್ಲ ನೋಡ್ರಿ. ನಮ್ಮ ಟೈಮ್ದಾಗ ನಮ್ಮ ಸ್ಕೂಲೆಲ್ಲ ಟೆನ್ ಓ ಕ್ಲಾಕಿಗೆ ಇರ್ತಿತ್ತು. ಸೊ ಆರಾಮಾಗಿ ರೆಡಿಯಾಗಿ ಹೋಗ್ತಿದ್ವಿ ನಾವು. ಚಿನ್ನು ಇದ್ದಾಗ ಕಸ ಎಲ್ಲ ಹೊಡೆದಿದ್ದೆ ನೋಡ್ರಿ. ಟಿಫನ್ ಮಾಡ್ಕೊಂಡಾದ್ಮೇಲೆ ಇವಾಗ ನೆಲ ಒರೆಸ್ಕೊಳಕತ್ತೇನ. ಆಮೇಲೆ ಟಿಫನ್ ಮಾಡಿರೋದು ಒಂದಷ್ಟು ಭಾಂಡಿ ಇದ್ವು, ಅವನ್ನೆಲ್ಲ ತಿಕ್ಕೊಂಡು ಗ್ಯಾಸ್ ಕಟ್ಟೆ, ಗ್ಯಾಸು, ಸಿಂಕು ಎಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ. ಸೊ ಎಲ್ಲ ಕೆಲಸ ಮುಗೀತಾ, ಇನ್ನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡ್ಬೇಕಷ್ಟೇ. ಸೊ ಇವಾಗ ನನ್ನ ರೆಡಿ ಆಗಿಬಿಟ್ಟು ಬಂದೆ ನೋಡ್ರಿ. ಸೊ ಎಲ್ಲನೂ ಪ್ರಿಪೇರ್ ಮಾಡ್ಕೊಳಕತ್ತೇನ. ನಮ್ಮ ಮನೆಯೊಳಗೆ ಇವತ್ತು bhimana amavasye ನನಗೆ ಮತ್ತು ನಮ್ಮ ಹಸ್ಬೆಂಡ್ ಅವ್ರಿಗೆ ಸ್ಪೆಷಲ್ ಡೇ ಅಂತ ಹೇಳಿದ್ದೆ ನೋಡ್ರಿ. ಸೊ ಏನಪ್ಪ ಯಾಕ ಅಂತಂದ್ರೆ, ನನ್ನ ಮದುವೆ ಆಗಿ ಇಷ್ಟು ವರ್ಷ ಆದರೂ ಕೂಡ ನಾನು ಒಂದು ಸಾರಿನೂ ಕೂಡ ಭೀಮನ ಅಮಾವಾಸ್ಯೆನ ಮಾಡೇ ಇಲ್ಲ ನೋಡ್ರಿ. ಅಂದ್ರೆ ಪೂಜೆ ಮಾಡಿಲ್ಲ. ಭೀಮನ ಅಮಾವಾಸ್ಯೆಗೆ ಸ್ಪೆಷಲ್ ಪೂಜೆ ಮಾಡ್ತಾರಲ್ಲ, ಅದು ಮಾಡಿಲ್ಲ. ಆಮೇಲೆ ಗಂಡನ Pada pooje ಮಾಡ್ತಾರಲ್ಲ, ಅದನ್ನೂ ಕೂಡ ಮಾಡಿಲ್ಲ ನೋಡ್ರಿ. ಯಾಕಂದ್ರೆ ನನಗೆ ಅಷ್ಟು ಗೊತ್ತಿರಲಿಲ್ಲ ಭೀಮನ ಅಮಾವಾಸ್ಯೆ ಬಗ್ಗೆ, ಯಾವ ಥರ ಮಾಡಬೇಕು ಏನು ಎತ್ತ ಅಂಥೇಳಿ. ಬಟ್ ಈ ವರ್ಷ ನಾನು ಸ್ವಲ್ಪ ಅದ್ರ ಬಗ್ಗೆ ಸ್ಟಡಿ ಮಾಡಿಕೊಂಡು ಮಾಡ್ಬೇಕು ಅನ್ಕೊಂಡೇನ. ಅದ್ರಾಗೂ ಏನಂದ್ರೆ ಒಂದೊಂದು ಮನೆಯೊಳಗೆ ಕೆಲವೊಂದಷ್ಟು ಪದ್ಧತಿಗಳಿರಂಗಿಲ್ಲ, ಕೆಲವೊಂದಷ್ಟು ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡಂಗಿಲ್ಲ. ಹಿರಿಯರು ಅದು ಮಾಡಿಲ್ಲ, ಇದನ್ನು ಮಾಡಿಲ್ಲ, ನಮ್ಮ ಕಡೆ ಇಲ್ಲ ಅಂತಿರ್ತಾರೆ. ಅದ್ರಾಗೂ ನಮ್ಮ ಗಂಡನ ಮನೆಯೊಳಗೆ ನಮ್ಮ ಅತ್ತೆ ನನ್ಗೆ ಯಾವ ಪೂಜೆನೂ ಹೇಳೇ ಇಲ್ಲ ಇದುವರೆಗೂ ಕೂಡ.
ಏನು ಕೇಳಿದ್ರೂ ಅದು ಇಲ್ಲ ಇದು ಇಲ್ಲ, ನಮ್ಮ ಮನೆಯೊಳಗೆ ಪದ್ಧತಿ ಇಲ್ಲ ಅಂತಿರ್ತಾರೆ. ಸೊ ಹಾಗಾಗಿ ನಾನು ಸುಮ್ಮನೆ ಇರ್ತೇನೆ. ಬಟ್ ಇತ್ತೀಚೆಗೆ ನಾನು ಅದೆಲ್ಲ ಪಾಲ್ಸಾಕತ್ತಿಲ್ಲ. ಯಾಕಂದ್ರೆ ಪೂಜೆ ಪುನಸ್ಕಾರ ಮಾಡಾಕ ಪದ್ಧತಿನೇ ಅಂತ ಏನು ಇರಂಗಿಲ್ಲ ನೋಡ್ರಿ. ಪೂಜೆ ಯಾವ್ದು ಬೇಕಾದ ಪೂಜೆ ಇದ್ದರೂ ಕೂಡ ಎಲ್ಲರೂ ಮಾಡ್ಬೋದು ಭಕ್ತಿಯಿಂದ. ಸೊ ಅದಕ್ಕೆ ಹಿರಿಯರು ನನಗೆ ಅನ್ಸೋ ಮಟ್ಟಿಗೆ ಮೊದಲಿನ ಕಾಲದಲ್ಲಿ ಹಿರಿಯರು ಬಡತನ ಪರಿಸ್ಥಿತಿ ಮತ್ತು ಕೆಲವೊಂದಷ್ಟು ಇದು ಕಾರಣಕ್ಕೆ ಮಾಡೋದನ್ನು ಬಿಟ್ಟಿದ್ರು ಅನಿಸ್ತೈತಿ. ಸೊ ಅದೇ ರೂಢಿ ಮಾಡ್ಕೊಂಡು ಬಂದ್ಬಿಟ್ಟಿದಾರೆ ಇರ್ತಾರೆ. ಸೊ ಹಂಗಾಗಿ ಪದ್ಧತಿ ಇಲ್ಲ ಅಂತಿರ್ತಾರೆ. ಬಟ್ ನಾನಂತೂ ಇವಾಗ ಡಿಸೈಡ್ ಮಾಡಿಬಿಟ್ಟಿದ್ದೇನೆ, ಪದ್ಧತಿ ಗಿದ್ಧತಿ ಅನ್ಕೊಂಡು ಕೂತ್ರೆ ಏನೂ ಮಾಡೋಕ್ಕಾಗಂಗಿಲ್ಲ, ಏನು ಮಾಡದೆ ಖಾಲಿ ಕೂಡ್ಬೇಕಾಗ್ತೈತಿ. ಸೊ ಹಂಗಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡೋದು ಏನು ಪದ್ಧತಿ ಇದ್ರೇನೆ ಮಾಡ್ಬೇಕಂತೇನಿಲ್ಲ ಅಂಥೇಳಿ ಅಂದ್ಕೊಂಡೇನ. ಸೊ ಕೆಲವೊಂದಷ್ಟು ನಾನು ತಿಳ್ಕೊಂಡು ಮಾಡ್ತಿರ್ತೇನೆ. ನಮ್ಮ ಮನೆಯೊಳಗೆ ಅಂದ್ರೆ ತವ್ರ ಮನೆಯೊಳಗೆ ಮಮ್ಮಿ ಮಾಡೋದನ್ನು ನೋಡ್ತಿದ್ದೆ ನಾನು ಪೂಜೆಗಳು. ಸೊ ಅದ್ರೊಳಗೆ ನಾನು ಒಂದು ಪೂಜೆ ಮಾಡೋದು ವರಮಹಾಲಕ್ಷ್ಮಿ ಪೂಜೆ, ಅಂದ್ರೆ ಶ್ರಾವಣ ಒಳಗೆ ಬರುವಂಥ ಪೂಜೆ. ಅದು ಬಿಟ್ಟರೆ ಉಳ್ಕಿದ್ದೆಲ್ಲ ಹಬ್ಬ ಎಲ್ಲ ಸೆಲೆಬ್ರೇಟ್ ಮಾಡ್ಕೋತೇನೆ. ಕೆಲವೊಂದಷ್ಟು ನಾನೇ ಅಂದ್ಕೊಂಡು ಕೆಲವೊಂದಷ್ಟು ಪೂಜೆಗಳನ್ನ ಮಾಡ್ತಿರ್ತೇನೆ. ಸೊ ನನ್ನಿಂದ ಶುರು ಆಗಲಿ ಇನ್ಮೇಲೆ ಎಲ್ಲ ಸಂಪ್ರದಾಯ ಪದ್ಧತಿ ಪೂಜೆ ಪುನಸ್ಕಾರಗಳು ಅಂದ್ಕೊಂಡು ನಾವಿವಾಗ ಏನು ಮಾಡ್ತೀವಿ ಅದನ್ನ ಮುಂದೆ ನಾವು ನಮ್ಮ ಮಕ್ಕಳಿಗೇನು ಎಲ್ಲ ಹೇಳ್ಬೋದು ನೋಡ್ರಿ. ನಾವೇ ಮಾಡಲಿಲ್ಲ ಅಂದ್ರೆ ಮಕ್ಕಳಿಗೂ ಕೂಡ ಹೇಳೋಕ್ಕಾಗಂಗಿಲ್ಲ. ಮತ್ತು ನಾವು ಕೂಡ ಹಿರಿಯರು ಹೇಳಿದಂಗೆ ನಮ್ಮ ಮನೆಯೊಳಗೆ ಪದ್ಧತಿ ಇಲ್ಲ ಅನ್ಕೊಂಡು ಕೂಡ್ಬೇಕಾಗ್ತೈತಿ. ನನಗನ್ಸೋದಿಷ್ಟೇ, ಗಂಡನಿಗೆ, ಮಕ್ಕಳಿಗೆ, ಕುಟುಂಬಕ್ಕೆ, ನಮಗೆಲ್ಲರಿಗೂ ಒಳ್ಳೇದಾಗ್ತಿತ್ತಂದ್ರೆ ಯಾವ ಪೂಜೆ ಆದ್ರೇನು ಎಲ್ಲರೂ ಮಾಡ್ಬೋದು. ಅದನ್ನು ಸುಮ್ಮನೆ ಹಿರಿಯರು ಆ ಥರ ಅನ್ಕೊಂಡು ಬಂದಂಗೆ ನಾವು ಕೂಡ ಪಾಲನೆ ಮಾಡ್ಕೊಂಡು ಕೂಡಕ್ಕಾಗಂಗಿಲ್ಲ. ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ತೈತೆ ಅಂದ್ರೆ ಯಾವ ಪೂಜೆ ಆದ್ರೇನು ಯಾರು ಬೇಕಾದವರು ಮಾಡ್ಬೋದು ಅಂತ ನನ್ಗೆ ಅನಿಸ್ತೈತಿ. ಸೊ ನಿಮ್ಗೇನು ಅನ್ಸೈತಿ ಕಮೆಂಟ್ ಮಾಡಿರಿ. ಸೊ ಇನ್ನೊಂದು ಸ್ಪೆಷಲಾಗಿ ಹೇಳ್ಬೇಕಂದ್ರೆ ಈ ಒಂದು bhimana amavasye ಅಂತಂದ್ರೆ ಮೊದಲಿಗೆ ನಾವೇನಂದ್ರೆ ಶಿವನ ಪೂಜೆ ಅಂತ ಹೇಳಿ ಮಾಡ್ಬೇಕಂತ ಇರ್ತೈತಿ ನೋಡ್ರಿ. ಅದ್ರೊಳಗೆ ಎರಡು ಟೈಪ್ ಇರ್ತೈತಿ. ಏನಂದ್ರ ಪತಿ ಸಂಜೀವಿನಿ ಅಮಾವಾಸ್ಯೆ ಅಂತ ಹೇಳಿ ದೇವ್ರ ಪೂಜೆ ಮಾಡೋದಿರ್ತೈತಿ, ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಹೇಳಿ. ಸೊ ಆ ವ್ರತ ಭಾಳ ಅಂದ್ರೆ ಭಾಳ ನಿಷ್ಠೆಯಿಂದ ಸುಸೂತ್ರವಾಗಿ ಮಾಡೋದಿರ್ತೈತಿ. ಬಟ್ ನನಗೆ ಅಷ್ಟು ಅದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಗೊತ್ತಿರಕ್ಕಿಲ್ಲ. ಹಾಗಾಗಿ ನಾನು ಅದು ಮಾಡೋಕ್ಕಾಗ್ಲಿಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ಗಂಡನ Pada pooje ಮಾಡಬಹುದು ಅಂದ್ಕೊಂಡು ಗಂಡನ Pada pooje ಮಾಡಾಕತ್ತೀನ. ಎರಡೂ ಮಾಡಲೇಬೇಕಂತ ಏನಿಲ್ಲ, ಬಟ್ ಗಂಡನ Pada pooje ಮಾಡದೇ ಇದ್ರೂ ಕೂಡ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಿದರೆ ಸಾಕು, ಗಂಡನ Pada pooje ಮಾಡಿದಷ್ಟೇ ಶ್ರೇಷ್ಠ ಒಳ್ಳೆಯದು ಅಂತ ಅಂತಾರೆ. ಬಟ್ ಅದಕ್ಕೆ ಭಾಳಷ್ಟು ಸಂಪ್ರದಾಯ, ಭಾಳಷ್ಟು ನಿಷ್ಠೆಯಿಂದ ಅದೆಲ್ಲ ಕರೆಕ್ಟಾಗಿ ಮಾಡ್ಬೇಕು ನೋಡ್ರಿ, ಎಲ್ಲ ಫಾಲೋ ಮಾಡ್ಬೇಕಾಗ್ತೈತಿ. ಸೊ ಹಂಗಾಗಿ ಒಂದು ಮಿಸ್ಟೇಕ್ ಆಗ್ದಂಗೆ ಮಾಡಬೇಕು. ಅದಕ್ಕೋಸ್ಕರ ಸುಮ್ಮನೆ ಯಾಕೆ ರಿಸ್ಕು ಅಂದ್ಕೊಂಡು ನಾನು ಈ ಥರ ಮಾಡಾಕತ್ತೇನ. ಎರಡು ಮಾಡಲೇಬೇಕಂತೇನಿಲ್ಲ, ಯಾರಾದರೂ ನನ್ನ ವಿಡಿಯೋ ನೋಡೋರಿಗೆ ಹೇಳ್ತಾ ಇದ್ದೀನಿ, ಎರಡೂ ಮಾಡಲೇಬೇಕಂತೇನಿಲ್ಲ.
ನಿಮ್ಗೆ ಅಷ್ಟೆಲ್ಲ ಮಾಡೋಕೆ ಆಗ್ತೈತಿ, ಎಲ್ಲ ಫಾಲೋ ಮಾಡೋಕೆ ಆಗ್ತೈತಿ ಅಂದ್ರೆ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಿರಿ. ಇಲ್ಲ ಅಂದ್ರೆ ದೇವ್ರಿಗೆ ಕೈ ಮುಗಿದು ದೇವ್ರ ಪೂಜೆ ಅಷ್ಟು ಕರೆಕ್ಟಾಗಿ ಮಾಡಿಬಿಟ್ಟು, ಅಂದ್ರೆ ಡೈಲಿ ಮಾಡೋ ರೀತಿಯಾಗಿ ದೇವ್ರ ಪೂಜೆ ಮಾಡಿಬಿಟ್ಟು ಆಮೇಲೆ ಗಂಡನ Pada pooje ಕೂಡ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ನೋಡ್ಬೋದು ಇಲ್ಲಿ. ಇನ್ನೊಂದೇನಂದ್ರೆ ನಾನು ಇಷ್ಟು ವರ್ಷ ಮಾಡದೆ ಈ ವರ್ಷ ಯಾಕೆ ಮಾಡತ್ತೇನಂದ್ರೆ, ಇಷ್ಟು ವರ್ಷ ನನಗೆ ಮಾಡ್ಬೇಕಂತ ಅನ್ನಿಸ್ಲಿಲ್ಲ ನೋಡ್ರಿ, ಈ ವರ್ಷ ಮಾಡ್ಬೇಕಂತ ಅನ್ಸಿತ್ತು. ಅದ್ರಾಗೂ ನನ್ಗೆ ಯಾರೇ ಏನೇ ಹೇಳಿದ್ರು ಕೂಡ ನಾನು ಮಾಡಂಗಿಲ್ಲ. ಅದು ನನ್ನ ಮನಸ್ಸಿಗೆ, ನನ್ನ ಹೃದಯಕ್ಕೆ ಅನ್ನಿಸ್ಬೇಕು ಮಾಡ್ಬೇಕಂತೇಳಿ, ಆವಾಗ ಮಾತ್ರ ನಾನು ಮಾಡ್ತೀನಿ. ಯಾರ್ದೋ ಫೋರ್ಸಿಗೆ ಯಾರೋ ಒಂದು ಹೇಳ್ತಾರಂಥೇಳಿ ನಾನು ಯಾವತ್ತೂ ಕೂಡ ಯಾವ ಕೆಲಸನೂ ಮಾಡಂಗಿಲ್ಲ, ಪೂಜೆ ಕೂಡ ಅಷ್ಟೇ. ಸೊ ಇವ ಈ ವರ್ಷ ನನಗೆ ಮಾಡಲೇಬೇಕು ಅಂತ ಮನ್ಸಿಗೆ ಅನಿಸಿತ್ತು, ಗೊತ್ತಿಲ್ಲ ಯಾಕೆ ಅಂಥೇಳಿ ಮಾಡಲೇಬೇಕು ಅನಿಸಿತ್ತು. ಸೊ ಅದಕ್ಕೋಸ್ಕರ ಮಾಡತ್ತೀನಿ, ನಿಷ್ಠೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಮಾಡತ್ತೀನಿ. ಇದು ಯಾವುದೇ ರೀತಿ ತೋರಿಕೆಗಂತೂ ಅಲ್ವೇ ಅಲ್ಲ. ಕೆಲವೊಂದಷ್ಟು ಜನ ಅನ್ಕೋತಾರ ತೋರಿಕೆಗೆ ಅಂಥೇಳಿ, ಬಟ್ ನಾನಂತೂ ಆ ಥರ ಮಾಡೋದಿದ್ರೆ ಎಷ್ಟೆಲ್ಲ ಪೂಜೆ ಪುನಸ್ಕಾರಗಳು ಮಾಡ್ತಿದ್ದೆ. ಬಟ್ ನಾನು ಸೆಲೆಕ್ಟೆಡ್ ಪೂಜೆಗಳನ್ನ ಇದು ಮಾಡ್ಕೊಂಡಿರ್ತೀನಿ. ಆ ದೇವರು ನನ್ನ ಗಂಡನಿಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ. ಅವರು ಅನ್ಕೊಂಡಿರುವಂಥದ್ದು ಎಲ್ಲನೂ ಈಡೇರಲಿ ಅಂತ ಅಂದ್ಕೊಂಡು ಮಾಡಿರುವಂಥ ಪೂಜೆ ಇದು. ಸೊ ನನ್ನ ವಿಡಿಯೋ ನೋಡ್ತಾ ಇರೋರಿಗೆ ಯಾರಿಗಾದರೂ ಈ ಒಂದು bhimana amavasye Pada pooje ಮಾಡ್ಬೇಕನ್ಸಿದ್ರೆ ಖಂಡಿತ ಮಾಡಿರಿ. ಬಟ್ ತೋರಿಕೆಗೆ ಮಾಡಬೇಡ್ರಿ, ಗಂಡನ ಒಳ್ಳೇದಕ್ಕೋಸ್ಕರ ಮಾಡಿರಿ ಅಂತ ಹೇಳ್ತೀನಿ. ನಮ್ಮ ಹಸ್ಬೆಂಡ್ ಅವರು ಆಫೀಸ್ಗೆ ಹೋಗೋದಿತ್ತು ನೋಡ್ರಿ. ಸೊ ಗಡಿಬಿಡಿ ಗಡಿಬಿಡಿ ಮಾಡ್ಕೊಂಡು ಪೂಜೆ ಮಾಡಿದೆ, ಬಟ್ ಎಲ್ಲ ಕರೆಕ್ಟಾಗಿ ಫಾಲೋ ಮಾಡಿದ್ದೇನಂತ ಅನ್ಕೊಂಡೇನ. ಇನ್ನೊಂದೇನಂದ್ರೆ ಒಂದೆರಡು ರೀಲ್ಸ್ ಮಾಡ್ಬೇಕಂತ ಅನ್ಕೊಂಡ್ರೆ ಲೇಟ್ ಆಗಿತ್ತು ನೋಡ್ರಿ, ಬಟ್ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲಾಂದ್ರೆ ಏನಾದರೂ ಒಂದು ಫೋಟೋಸು ವಿಡಿಯೋಸು ಮಾಡ್ಕೋಬೋದಿತ್ತು. <laughs> ನಮ್ಮ ಹಸ್ಬೆಂಡ್ ಅವರು ಇದು ಬಾಳೆಹಣ್ಣಿಂದ ಸ್ವೀಟ್ ಮಾಡಿದ್ದೆ ನೋಡ್ರಿ, ಚೆನ್ನಾಗೈತೆ ಅಂತ ಹೇಳಿ ತಿನ್ನಾಕತ್ತಿದ್ರು. ಸೊ ಅದು ಟೇಸ್ಟಿಯಾಗಿತ್ತದ. ಇವಾಗ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದರು ಆಫೀಸ್ಗೆ ಹೋಗ್ತೇನೆ ಅಂತ ಹೇಳಿ. ಏನು ಇವಾಗ ಎಲ್ಲ ಕೆಲಸ ಅಂತೂ ಮುಗ್ದೈತೆ ನೋಡ್ರಿ, ಫುಲ್ ಫ್ರೀ ಅಂತಲೇ ಹೇಳ್ಬೋದು. ಗಾಡಿ ಪೂಜೆನೂ ಆಯಿತು, ದೇವ್ರ ಪೂಜೆನೂ ಆಯಿತು, Pada pooje ನೂ ಆಯಿತು. ಸೊ ಮಳೆ ಕೂಡ ಬರಾಕತ್ತೈತಿ. ಮಳೆ ಅಂತೂ ರಂಗೋಲಿ ಹೋಗ್ತೈತೇನೋ ಅನ್ಕೊಂಡೇನ, ಬಟ್ ಏನಾಗ್ತೈತೆ ಗೊತ್ತಿಲ್ಲ. ರಂಗೋಲಿ ಹಾಕಿರೋದು ಹೋಯ್ತಂದ್ರೆ ಏನೋ ಹೆಣ್ಮಕ್ಳಿಗೆ ಒಂಥರ ಬೇಜಾರು ನೋಡ್ರಿ, ಯಾಕಂದ್ರೆ ಎಷ್ಟು ಪ್ರೀತಿಯಿಂದ ರಂಗೋಲಿ ಹಾಕಿರ್ತಾರೆ. ಹಾಗಂತೇಳಿ ನಾನೇನು ದೊಡ್ಡ ರಂಗೋಲಿ ಹಾಕಿಲ್ಲ, ಸಿಂಪಲ್ ಆಗಿ ರಂಗೋಲಿ ಹಾಕಿದಾನ.
ಅಮ್ಮ, ನಂಗಡಿಲಿಂತ್ರ ಸ್ವಲ್ಪ ಇದಂತಾರು ಡಾರ್ಕ್ ಫ್ಯಾಂಟಸಿ ತಂದೇನ, ಮತ್ತು ಮತ್ತು ಹಾಲು ತಂದೇನ, ಎರಡು ಡಾರ್ಕ್ ಫ್ಯಾಂಟಸಿ ಮತ್ತು ಒಂದು ಹಾಲು.
ಹ್ಮ್ ಹ್ಮ್ ಹ್ಮ್
ಇವತ್ತನ ಒಂದು ರೆಸಿಪಿ ಕೇಕ್ ಮಾಡೋಣ.
ನಮ್ಮ ಚಿನ್ನು ಸ್ಕೂಲ್ದಿಂದ ಬಂದ ಕೂಡಲೇ ಅಂದ್ರೆ ಟಿ ವಿ ನೋಡತ್ತಿದ್ ನೋಡ್ರಿ. ಸೊ ಟಿ ವಿ ನೋಡ್ಬೇಕಾದ್ರ ಯೂಟ್ಯೂಬ್ ಒಳಗೆ ಶಾರ್ಟ್ಸ್ ಬರ್ತಾವ ನೋಡ್ರಿ, ಅದ್ರೊಳಗೆ ಕೇಕ್ ಮಾಡೋದು ತೋರ್ಸಾತಿದ್ರ. ಸೊ ಅದನ್ನ ನೋಡ್ಬಿಟ್ಟು ನಂಗೆ ಹೇಳ್ದನ ಅಂಗಡಿಗೆ ಹೊಂಟಿದ್ದ, ಏನೋ ಮಾಡ್ತೇನೆ ನಾನು ಅಂತ ಹೇಳಿ. ಒಂದು ರೂಮ್ ಒಳಗೆ ನನ್ಗೆ ಚಿಲ್ಕ ಹಾಕತ್ತಿದ್ದ. ಯಾಕೆ ಹಾಕತ್ತಿ ಅಂದ ಕೂಡಲೇ ನಾನು ಹಿಂಗೆ ಏನೋ ಸರ್ಪ್ರೈಸ್ಗೆ ಏನೋ ಮಾಡಾವದೀನಿ ಅಂತ ಹೇಳಿ. ಸೊ ಆ ಥರ ಎಲ್ಲ ಸರ್ಪ್ರೈಸ್ ಅದು ಮಾಡಕ್ಕೆ ಹೋಗಬೇಡ, ಯಾಕಂದ್ರೆ ಗ್ಯಾಸ್ ಜೊತೆ ಆಟ ಆಡೋದು ಭಾಳ ಡೇಂಜರ್. ಮತ್ತು ನಾನು ಇಲ್ದಾಗ ಕಿಚನ್ ಒಳಗೆ ನೀ ಏನು ಮಾಡಬಾರ್ದು ಆ ಥರ ಅಂತ ಹೇಳಿದ ಕೂಡಲೇ, ಏನು ಮಾಡ್ತೀನಿ ನಾ ಹೇಳಿ ಫಸ್ಟ್ ಮಾಡಕ್ಕೆ ಕೊಡ್ತೀನಿ ಅಂತ ಹೇಳಿದ್ನಿ. ಆವಾಗ ಹೇಳ್ದ, ಈ ಥರ ಕೇಕ್ ಮಾಡ್ಬೇಕು ಅನ್ಕೊಂಡೇನು ಬಿಸ್ಕೆಟ್ ಅದ ಮಮ್ಮ ಅಂತ ಹೇಳಿ. ಓಕೆ ಮಾಡು, ಬಟ್ ನನ್ನ ಹೊರಗೆ ಹಾಕಿಬಿಟ್ಟು ಮಾಡಕ್ಕೆ ಹೋಗಬೇಡ, ನಾನು ಇಲ್ಲೇ ಇರ್ತೀನೋ ಮಾಡಂತ ಹೇಳಿದ್ನಿ. ಸೊ ಮಾಡಕ್ಕೆ ಬಿಸ್ಕೆಟ್ ತೊಗೊಂಡ್ ಬಂದ ನೋಡ್ರಿ. ಸೊ ಅದ್ರೊಳಗಿನ ಕ್ರೀಮ್ ಎಲ್ಲ ತೆಗ್ದು ಇಡಾಕತ್ತಾನ. ನಾನು ಹಾಲಷ್ಟು ಕಾಯಿಸ್ಕೊತೇನೋ, ಯಾಕಂದ್ರೆ ಅವ ಎಲ್ಲ ಕಾಯಿಸ್ತೇನೋ, ನಾನೇ ಎಲ್ಲ ಗ್ಯಾಸ್ ಮ್ಯಾಗಿಂದೆಲ್ಲ ನಾನೇ ಮಾಡ್ಕೋತೀನಿ ಅನ್ನತ್ತಿದ್ದ. ಬಟ್ ಡೇಂಜರ್ ನೋಡ್ರಿ, ಸಣ್ಣ ಮಕ್ಕಳು ಏನೇ ಮಾಡ್ತೇನೆ ಅಂದ್ರೂ ಈಸಿಯಾಗಿ ನಾವು ಮಾಡಕ್ಕೆ ಕೊಡಬಾರ್ದು. ಯಾಕಂದ್ರೆ ದೊಡ್ಡವ್ರಿಗೇನ ಭಯ ಆಗ್ತಿರ್ತೈತಿ ಗ್ಯಾಸ್ ಅಂದ್ರೆ, ಅಂಥದ್ರಾಗ ಸಣ್ಣ ಹುಡುಗರ್ನ ಬಿಡಬಾರ್ದನ.
ರುಚಿ ನೋಡ್ರಿ ಫ್ರೆಂಡ್ಸ್, ಕ್ರೀಮ್ ಹಾಕೇವಿ ನೋಡ್ರಿ ಚಾಕ್ಲೇಟ್ ಕೇಕ್.
ಇವತ್ತಿನ ವ್ಲಾಗ ಸಿಂಪಲ್ ಆಗಿತ್ತು ನೋಡ್ರಿ. ಸೊ I hope ನಿಮ್ಗೆ ಇಷ್ಟ ಆಗಿತ್ತು ಅಂತ ಅನ್ಕೊಂಡೇನೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.